ಧರ್ಮಸ್ಥಳ ಪ್ರಕರಣ. ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಶವ ಹೂತಿಟ್ಟ bheema, 13 ಜಾಗಗಳನ್ನ ತೋರಿಸಿದ ಅನಾಮಿಕ bheema. ಧರ್ಮಸ್ಥಳ ನೇತ್ರಾವತಿ ನದಿಯ ಸ್ನಾನಘಟ್ಟದಲ್ಲಿ ಹತ್ತಾರು ಜಾಗ ಗುರುತು. ರಾತ್ರಿ ಇಡೀ ಶವ ಹೂತಿಟ್ಟ ಜಾಗಕ್ಕೆ ಬಿಗಿ ಭದ್ರತೆ ಒದಗಿಸಿದ ಪೊಲೀಸರು. ಇಂದು ಶವ ಹೂತಿಟ್ಟ ಜಾಗಗಳನ್ನ ಪರಿಶೀಲಿಸಲಿದ್ದಾರೆ SIT ಟೀಮ್. SIT ಅಧಿಕಾರಿಗಳೊಂದಿಗೆ ವೈದ್ಯಾಧಿಕಾರಿಗಳು, ಎಫ್ಎಸ್ಎಲ್ ಟೀಮ್, ಪೊಲೀಸ್ ಸರ್ಪಗಾವಲಿನಲ್ಲಿ ಶವ ತೋರಿಸಿದ್ದ ಜಾಗಕ್ಕೆ ಎಲ್ಲ ತಂಡದೊಂದಿಗೆ ಹಾಜರಾಗುವ ಸಾಧ್ಯತೆ. ಧರ್ಮಸ್ಥಳ ಪ್ರಕರಣ ಇಂದು ಕ್ಷಣ ಕ್ಷಣಕ್ಕೂ ರೋಚಕತೆಯನ್ನ ಪಡೆದುಕೊಳ್ಳುತ್ತಿದೆ. ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಶವ ಹೂತಿಟ್ಟ bheema ನಿನ್ನೆ ನೇತ್ರಾವತಿ ಸ್ನಾನಘಟ್ಟದ ಬಳಿ 13 ಜಾಗಗಳಲ್ಲಿ ಶವಗಳನ್ನ ಹೂತಿರೋ ಬಗ್ಗೆ ಜಾಗವನ್ನ ತೋರಿಸಿದ್ದ. ಆ 13 ಜಾಗಗಳನ್ನ ತೋರಿಸಿದ ಅನಾಮಿಕ bheema ಆ ಜಾಗಗಳನ್ನ ಇಂದು ಉತ್ಖನನ ಮಾಡಲು ಅಧಿಕಾರಿಗಳು ಸ್ಥಳಕ್ಕೆ ಬಂದಿದ್ದಾರೆ. 12ಕ್ಕೂ ಹೆಚ್ಚು ಜನರನ್ನ, ಕಾರ್ಮಿಕರನ್ನ SIT ತಂಡ ಕರೆದುಕೊಂಡು ಸ್ಥಳಕ್ಕೆ ಬಂದಿದ್ದಾರೆ. ಧರ್ಮಸ್ಥಳ ನೇತ್ರಾವತಿ ನದಿಯ ಸ್ನಾನಘಟ್ಟದಲ್ಲೇ ಹತ್ತಾರು ಜಾಗ ಗುರುತು ಮಾಡಲಾಗಿದ್ದು, ಮೊದಲು ಈ ಜಾಗಗಳನ್ನ ಅಗೆದು ಯಾವುದಾದರೂ ಶವಗಳ ಅಸ್ಥಿಪಂಜರ ಸಿಗುತ್ತದೆಯೇ ಎಂದು ಪರಿಶೀಲನೆ ಮಾಡಲಾಗುತ್ತದೆ. ನಂತರದಲ್ಲಿ bheema ಹೇಳುವ ಜಾಗಗಳನ್ನ ಗುರುತು ಮಾಡುವ ಕೆಲಸ ಮುಂದುವರಿಯುತ್ತದೆ ಎಂದು ಹೇಳಲಾಗುತ್ತಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ನೇಮಿಸಿಕೊಳ್ಳಲಾಗಿದ್ದು, ದಕ್ಷಿಣ ಕನ್ನಡ ಹಾಗೂ ಧರ್ಮಸ್ಥಳದಲ್ಲಿ ಭಾರೀ ಮಳೆಯಾಗುತ್ತಿದ್ದು, ಉತ್ಖನನ ಮಾಡಲು ಹೆಚ್ಚು ವಿಳಂಬ ಕೂಡ ಆಗಬಹುದು. ಒಟ್ಟಾರೆ ಎಂತಹ ಅಡೆತಡೆಗಳು ಆದರೂ ಕೂಡ SIT ತಂಡ ತನ್ನ ಕಾರ್ಯವನ್ನ ಪ್ರಾಮಾಣಿಕವಾಗಿ ಮಾಡಲಿದೆ ಎಂಬ ಮಾತು ಎಲ್ಲೆಡೆಯಲ್ಲೂ ಕೇಳಿಬರುತ್ತಿದೆ.